ನಿಮ್ ಬಾಲಿ ಮುಣ್ಣಾಕನ್ ಹೋಗು ದರ್ದ್ರ ಮುಂಡೆ ಮಗನೆ. ಅದು ಯಾವ ಮಟ್ಕೊ ಹೋಯ್ತಿದ್ನ ಕಣೆ, ಅದು ಯಾವ ಮಟ್ಕೊ ಹೋಯ್ತಿದ್ನ ಕಣೆ. ಅಲ್ಲ ಮನ್ಸನ್ಗೆ ದುರಹಂಕಾರ ಕಮ್ಮಿ ಆಗಿರ್ಬೇಕನಪ್ಪ, ಅದಕ್ಕೆ ಹೇಳೋದು. ಯಾವ ಮಟ್ಕೊ ಹೋಯ್ತಿದ್ದಪ್ಪ? ಕುಡ್ದ್ಬಿಟ್ಟು ಹೋಯ್ತಿದ್ದ ರೋಡ ಸೈಡಲ್ಲಿ. ನೀನೇ ಹೋಗಿ ಬೈಕ್ ಸಿಕ್ಕಾಕಂಡ ಲೋಪ ನನ್ನ ಮಗನೇ. ಮನೇಲಿ ಬಸ್ರನ್ನ ಇರ್ತಿ, ಏನಪ್ಪ ಎಂತಪ್ಪ ಅನ್ನೋದು ಒಂದು ಚೂರಾರ ಜವಾಬ್ದಾರಿ ಇದ್ದದ್ ನೋಡಿ ನಿನಗೆ. ಜವಾಬ್ದಾರಿ ಇರೋ ನನ್ನ ಮಗ ಆಗಿರೋ ನೀನು ಹಿಂಗೆ ಮಾಡ್ತಿದ್ದೆ ಅಲ್ಲ. ನನ್ನ ಮಗಳು ಬಂದಿರೋದು ನಿನ್ನ ಓದ್ಕೊಬಿಟ್ಟಿತ್ತು ಅಲ್ವಲ್ಲ? ಯಾರ್ಲ ಅವಳು? ನಿನ್ನ ರಕ್ತ ಹಂಚ್ಕೊ ಬಂದಿರೋ ತಂಗಿ ಕಲ. ಆ ಹೆಣ್ಣಿನ ಮೇಲೆ ದ್ವೇಷ ಕಾರಿಲ್ಲ ನಿನ್ನ ಲೋಪ ನನ್ನ ಮಗನೇ. ನನ್ನ ಮಗಳ ಮೇಲೆ, ನನ್ನ ಮಗಳರೇ ನಮ್ಮ ಮನೆ ಚೆನ್ನಾಗಿರ್ಲಿ, ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ, ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತಾಳೆ. ನೀನು ನೀನು ತಿನ್ ಮನೆ ತಿಕ್ಕ ತೋರ ಬುದ್ಧಿ ಕಲ್ತಿದ್ಯಲ್ಲ ಲೋಪ ನನ್ನ ಮಗನೇ. ಅಲ್ಲ ಹೋಗಿ ಅಂತ ಕೆಲಸ ಮಾಡ್ಕೊಳ ನೋಡು. ಆ ಕಾಲು ನೋವಾಗದಲ್ಲ, ಮುರಿದೋಗ್ಬಿಡ್ಬೇಕಾಗಿತ್ತು ಲೆಕ್ಕದಲ್ಲಿ. ಆಗ ಸರಿಯಾಗಿರೋದು ನಿನಗೆ, ಈಗ ಆಗಿರೋ ಸಾಕಾಕಿರೋ ನಿನಗೆ. ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ದುರಾಕಾರ ಮನ್ಸನ್ಗೆ ಒಸಿರ್ಬೇಕು ಕಲ. ಅಲ್ಲ ಅಹಂಕಾರ ಆಡ್ಕೊಂಡು ಬೆಣ್ಣು ಫೋನ್ ಮಾಡ್ತದೆ. ಬಸ್ರಿ ಹೆಂಗ್ ಸುತ್ತಾಡ್ ನಾನು ಇರ್ತಿ, ಏನೋ ಎಂತೋ ಟೆನ್ಷನ್ ಕೊಡ್ಬೇಡ್ದು ಅನ್ನೋದು ಒಂದು ಚೂರಾರ ಜ್ಞಾನ ಮಾನ ಇದ್ದದ ನಿನಗೆ ಲೋಪ ನನ್ನ ಮಗನ. ನಿನಗೆ ನಿನ್ನ ಜನ್ಮಕ್ಕೆ ಬೆಂಕಿ ಕ ನಿನ್ನ. ಅಲ್ಲ ಏನ್ ಹಿಂಗೆ ಕಲ್ತಿದ್ಯಾ ಕಣೆ, ಕೇಡ್ಗಾಲ್ ಬುದ್ಧಿಯ. ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ನಂಗೆ ಕಲ್ತವನೆ. ಕೋಣೆ ಬುದ್ಧಿಯ, ನಡುಮನೆ ಬುದ್ಧಿಯ ಲೋಪ ನನ್ನ ಮಗನ ನಿನ್ನ.
ಅಯ್ಯೋ ಸುಮ್ಮನಿರವ ನೀನು ಒಳ್ಳೆ ಏನಕ್ಕೆ ವಟ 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 ಅಂತಂದು ತಲೆ ಕೆಡ್ಸಿ ನೀನು. ನನಗೆ ಜೀವಕ್ಕೆ ಆಯ್ತಲ್ಲ ಅಂತಂದ್ರೆ ಇದೇನು ಗಡಿ ನೀನು ಒಳ್ಳೆ ಹೇ ಸುಮ್ಮನಿರು ನೀನು. ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಿದ್ದಿ?
ಅಲ್ಲ ಇನ್ನು ಏನಾಗಬೇಕಾಗಿತ್ತು? ಕಾಲು ಹೆಂಗ್ ನೋವು ಮಾಡ್ಕೊಂಡು ಕೂತಿದ್ದೀರಿ ಅಲ್ಲ? ಕುಡಿದ್ರೆ ಮನೆಗೆ ಬರ್ಬೇಕು ತಾನೆ. ಹೋಗಿ ರೋಡ್ ಸೈಡಲ್ಲಿ ಹೋಗಿ ಮನ್ಗಿದ್ರ?
ಮನೆ ಕಳಕ್ಕೆ ಹೋಗಿದ್ನ, ಅಲ್ಲಿ ಹೋಯ್ತಾ ಇದೆ. ಅದು ಯಾವ ಮಟ್ಟಕ್ಕೆ ಬಂದು ಕೂಟ್ರು ಹಿಂದ್ಗಡೆ ಹೊಡಿತು ಅಂತಲೇ ಗೊತ್ತಾಗ್ಲಿಲ್ಲ. ಅಲ್ಲಿ ಬಿದ್ದ ತಕ್ಷಣ ಕಾಲ ಮೇಲೆ ಗಾಡಿ ಹರಿದ್ಬಿಡ್ತು ಅಷ್ಟೇ. ಸುಮ್ಕಿರಿ, ಇನ್ನೇನು ಮಾಡಿ.
ಅಯ್ಯೋ, ಇನ್ನೇನ್ ಮಾಡಿ ಅಂದಿರಿ? ಇನ್ನು ಮೂರ್ನಾಲ್ಕು ತಿಂಗಳು ತಿರ್ಗಂಗಿಲ್ವಂತೆ, ಕೂತಿರೋ ಜಾಗದಲ್ಲೇ ಕೂತ್ಕೋಬೇಕಂತೆ.
ಅದು ಬೇರೆ ಹಣೆ ಬರಾಗೋಯ್ತತ್ತ ನನಗೆ, ಏನೋ ಕಾಣೆ.
ಏನು ಏನೋ ಕಾಣೆ ದುರ್ಬುದ್ಧಿ, ಇನ್ನೇನು ಕಾಣಿದಿ ಎಲ್ಲನೂ ಕತ್ತಾಕು, ಎಲ್ಲ ಗೊತ್ತಕತ್ ನಿನ್ಗೆ. ಮನ್ಸ ನಿಯತ್ತಾಗಿರ್ಬೇಕು ಕಲ, ಏನೇ ಆದ್ರೂ. ನಿಯತ್ತು ತಪ್ಪಿದ್ರೆ ಎಂತರೇ ಆದ್ರೂ ಇಷ್ಟೇ ಆಗೋದು. ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಹೋಗೋಗು, ನೀನು ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ಯಾ ನೀನು. ಅಲ್ಲ ಬೆಣ್ಣ ಕಂಡ್ರ ಹಾಕಿಲ್ವ ನೀನು? ಕತ್ತಿ ಮಸಿತೀಯಲ್ಲ ನನ್ನ ಮಗಳ ಮೇಲೆ ನೀನು. ಅಲ್ಲ ಕಲ, ಬೆಣ್ಣೆ ಏನ್ಲ ಮಾಡಿದದು ನಿನಗೆ? ಅನ್ಯಾಯ ಮೋಸವ? ಬೆಣ್ಣೆನ್ ಮಾಡಿದದು? ಯಾಕೆ ಹಿಂಗೆ ಕಲಿಬಾರ್ದು ಕಲ್ತಿದ್ದಿಲ್ಲ ಮಗ ನೀನು?
ಓ ಈಗ ಸುಮ್ಮನಿರೋ ಇದ್ಯಾಕವ ನನಗೆ ಹುಷಾರಿಂದ ಸಾಯ್ತಾ ಕೂತೀನಿ, ಇದ್ಯಾಕವ ಹಿಂಗೆ ಆಡ್ತಾಯಿದ್ದೀನಿ ನೀನು? ಈಗ ಇವೆಲ್ಲ ಬೇಕಾ? ಆಯಿತು ಬಿಡು, ತಪ್ಪಾಯ್ತು ತಪ್ಪಾಯ್ತು ಬಿಡವ, ನಂದು ನಂದೇನಿಲ್ಲ ಕತೆ, ಇದಕ್ಕೆಲ್ಲ ನಾನೆಲ್ಲ ಕಾರಣ ಕತೆ.
ಇನ್ಯಾರು ಇನ್ಯಾರ್ಲ ಕಾರಣ?
ಅವ ಇವಳು ಅಮ್ಮ ರುಕ್ಮಿಣಿಯಮ್ಮ ಬಂದು ಏನೇನೋ ತಲೆಗೆಡ್ಸ್ಬಿಟ್ಲು ಅವತ್ತು.
ಏನ್ ತಲೆ ಕೆಡ್ಸದ್ಲಲ್ಲ?
ಹೇಳ್ತೀನಿ ಇರು.
ಹ್ಞೂ, ಏನ್ ಮಗ, ಈ ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲಕತ್ ಬಾಮ್ಮ.
ಏನು ರುಕ್ಮಿಣಮ್ಮ, ಏನು ಪತ್ತೆನಿಲ್ವಲ್ಲ, ಎಲ್ಲೋಗಿದೆ?
ಅಯ್ಯೋ ಎಲ್ಲೋಗನಪ್ಪ, ನಮ್ಮ ಅಕ್ಕನಟ್ಟಿಯರಲ್ಲಿ ಮನೇಲಿ. ಅಯ್ಯೋ ಅಪ್ಪ ದಿವಸ ಬಿತ್ತೆ ಅದೇನೋ ಪೂಜೆ ಮಾಡ್ತಿದ್ರು ಅನ್ಕೊಂಡು ಫೋನ್ ಮಾಡಿದ್ರು, ಅದಕ್ಕೆ ಹೋಗ್ಬಿಟ್ಟು ಬರೋದ ಅನ್ಕ ಹೋಗಿದೆ ಕಣಪ್ಪ. ಎಲ್ಲ ನೀನು ಹೇಳ್ತಿ?
ಏ ನಮ್ಮ ಅವ್ವ ಬಂದು ಕರ್ಕೊಂಡು ಹೋಗದೆ, ನಮ್ಮ ಅವ್ವ ಬಂದು ಕರ್ಕೊಂಡು ಹೋಗದೆ ಕಣ್ ರುಕ್ಮಿಣಮ್ಮ.
ಅಯ್ಯೋ ನಿಮ್ಗೂ ತಾನೇ ಮಾನ ಮರ್ಬದಿ ಅನ್ನೋದಿಲ್ವಾ?
ಯಾಕಮ್ಮ ಯಾಕಂಗಂದಿಯೇ?
ಇನ್ನೇನು ಅಲ್ಲ, ಅವ್ರು ಕರ್ದಾಗ ಹೋಗೋದು, ಅವ್ರು ಕರೀದ ಹೋದಾಗ ಉಳ್ಕೊಳ್ಳೋದ. ನಿಮ್ಮ ಅವ್ವನ್ ತಾನೇ ಮಾನ ಮರೋದಿಲ್ಲ ಮಗ, ಜ್ಞಾನ ಬೇಡವಾ? ಮಗಳನ್ನ ಕರ್ಕೊಂಬರಕ್ ಸಲುವಾಗಿ ಸೊಸೆ ತಂದು ಹಿಂಗೆ ಹಳೆ ಮನೆ ತಗೊಬಂದು ಬಿಟ್ಲಲ್ಲ, ಹಿಂಗೆ ಬುದ್ಧಿ ಕಲಿಯೋದವಳು. ನೀನು ಹೆಡ್ತಿಗೆ ಬುದ್ಧಿ ಇಲ್ವಾ? ಕರ್ದಾಕ್ಷಣ ಹೋದಾರ ಆತು, ಮಾನ ಮರೋದಿ ಬೇಕು. ಹಂಗಂದ್ರೆ ಏನು ಅರ್ಥ? ಮನೆ ಸೊಸೆಗಿಂತ ಮಗಳೇ ಹೆಚ್ಚಾದ್ಲು ಅನ್ನಂತಾನೆ.
ಏನೋ ಹುಷಾರಿದ್ದಿತ್ತಿಲ್ವ ಅಂತ ಇನ್ನೇನು ಮಾಡಿ? ದೇವಸ್ಥಾನಕ್ಕೇನೋ ಬ ಕರ್ಕೊಂಡು ಹೋಗಕ್ಕೆ ಕರ್ಕೊಂಡ್ ಬಂದಿದ್ದಾರಂತೆ.
ಅಯ್ಯೋ ಎಂಥದ್ದು ಇಲ್ಲ, ಸುಮ್ಮನೆ ಅಚ್ಚುಕಟ್ಟಾಗಿ ತಿನ್ಬೇಕಲ್ಲ, ಮಗಳಿಗೆ ತಿನ್ಸಿ ಉಣ್ಸಿ ಕಳ್ಸಕ್ಕೆ ಏನೋ ಒಂದು ನೆವೆ ತಕ್ಕಂದು ಕರ್ಕ ಬಂದಿರೋದು ಕತೆ. ನೀನು ದಡ್ಡಂಗೆ ಅಡುವೆ ನೀನು.
ಇದೇನಮ್ಮ ಹಿಂಗಂತೀಯೇ?
ಇನ್ನೇನು ಮಾಡು ಮಗ, ನೀನೇನೊಳೆ ಮೂಡಾತ್ಮನಂಗೆ ಅಡಿವೆ. ಅಲ್ಲ ಅಷ್ಟು ಪರಿಜ್ಞಾನ ಇಲ್ವಾ? ಇವತ್ತಿನ ಕಾಲದಲ್ಲಿ ಅವೆಲ್ಲನೂ ನಂಬ್ಕ ಕೂತ್ಕೊಂಡಾರ, ದಯ್ಯ ಭೂತ ಅದು ಇದು ಅನ್ಕೊಂಡು. ಏನಿಲ್ವಾ ನಿನಗೆ? ಅವೆಲ್ಲ ನಂಬ್ಕ ಕೂತ್ಕೊಂಡಾರ ಇವತ್ತಿನ ಪ್ರಪಂಚದಲ್ಲಿ.
ಹಂಗಲ್ಲ ಕಣಮ್ಮ, ಏನಪ್ಪ ನನಗೇನು ಒಂದು ಅರ್ಥ ಆಯ್ತಾ ಇಲ್ಲ.
ನಿನ್ಗೆ ಅರ್ಥನೂ ಹಾಕಿಲ್ಲ ಬಿಡು, ದಡ್ಡಕತ್ತೆ ನೀನು. ನೋಡ್ ಮಗ, ನೀನು ಏನಾರು ಅನ್ಕೋ, ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ನಿಮ್ಮನಲ್ಲಿ ಯಾಕೋಕೆ ತಕೊಂಡಿಲ್ಲ. ಅಲ್ಲ ಈಗ ನಾನು ಹೇಳ್ತೇವ್ನಿ, ಯಾರ್ಯಾರು ಎಷ್ಟೆಷ್ಟು ಈಗ ಬಸವರಾಜಣ್ಣನೇ ತಕೋ, ಮಗನಿಗೆ ಅಂಗಡಿ ಹಾಕಿ ಹೆಂಗಿರ್ಸಿದನು ಅವನು ನಿನಗಿಂತ ಪೋಲ್ ಹಿಡ್ದೋಗಿದ್ದ. ಪಾಪ ನೀನು ಕೂಲಿನಾರು ಮಾಡ್ಕೊಂಡು ನ್ಯಾಯತ್ವಾಗಾರ ಇದೆಯೇ, ಕುಡ್ಕೊಂಡು ಮನೆಗೆ ಬತ್ತೀಯೇ, ಅವ್ನು ಕುಡ್ಕೊಂಡು ಬೀದಿನ ಮನೆ ಕಳನು ಅಂಥವನ್ನ ಸರಿ ಮಾಡಬೇಕು ಅಂದ್ಬಿಟ್ಟು ಹೆಂಗೆ ಅವ್ರ ಅಂಗಡಿ ಹಾಕಿ ಏನೋ ಒಂದು ವ್ಯವಸ್ಥೆ ಮಾಡಿ ಬಿಸ್ನೆಸ್ ಮಾಡಕ್ಕೆ ಬಿಟ್ರು. ಈಗ ಹೆಂಗಿದನು? ಆ ಹೆಂಗಿದ್ದನು ಹಂಗೆ ನಿನ್ಗೆ ಏನಾರು ಒಂದು ಆಧಾರ ಮಾಡ್ಕೊಡ್ಬೋದಾಗಿತ್ತಾನೆ. ನಿಮ್ಮ ಮಯ್ಯ ನೋಡಿದ್ರೆ ಕೆಲ್ಸತಾನ, ಇಂಜಿನಿಯರ್ ಕೆಲ್ಸದಲ್ಲಿ ನಿಮ್ಮ ಬಾವ. ಆ ಅವ್ನಿಗೊಂದು ಮಾತಾದ್ರೂ ಸಾಕು, ಐವತ್ತು ಸಾವಿರ ಲಕ್ಷ ಲೆಕ್ಕೋಕಿಲ್ಲ ಅವ್ರಿಗೆ, ತಂದು ಕೊಡ್ತಾರಪ್ಪ. ಏನೋ ಒಂದು ವ್ಯವಸ್ಥೆ ಮಾಡಿಸ್ಬೋತಾನೆ ನಿನಗೆ ಪಾಪ. ಇವತ್ತಿಗೂ ಗಾರೆ ಕೆಲಸ ಮಾಡ್ಕೊಂಡು ಕಷ್ಟಪಡ್ತಾ ಇದೆಯಲ್ಲ, ನಿಮ್ಮ ಅವ್ವನ್ಗೆ ಹೊಟ್ಟೆ ಉರ್ದದ ಇಲ್ವೋ? ನನಗಂತೂ ಭಾಳ ಹೊಟ್ಟೆ ಉರಿತದ ನೀನು ನೋಡಿದ್ರೆ.
ಏನು ಮಾಡಿಯಮ್ಮ, ಎಲ್ಲ ನಮ್ಮ ಮನೆ ಬರ.
ಹಣೆ ಬರೋನಿಲ್ಲ ಅಂಥದ್ದು ಇಲ್ಲ. ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ನಿನ್ನ ಮೇಲೆ ಆಸೆನೇ ಇಲ್ಲಕ್ಕ, ಸುಮ್ಮನಿರು. ನಿನ್ನ ಇರ್ತಿ ಮೇಲೆ ನಿನ್ನ ಮೇಲೆ ಪಾಪ ನೀನು ಇರ್ತೀನಿ ಒಳ್ಳೆ ಒಳ್ಳೆಯ ಇಲ್ಲ ಅಂತ ಅನ್ನಕ್ಕಿಲ್ಲ. ನಿಮ್ಮ ಅವ್ವನು ನಿಮ್ಮ ಅಪ್ಪನು ಸರಿ ಇಲ್ಲ ಕಣಪ್ಪ. ನೀನು ಏನಾರು ಅನ್ಕೋ, ಹಿಂಗೆ ಒಂದ್ಲಾಲ್ ರುಕ್ಮಿಣಮ್ಮ ಸಿಕ್ಕಿಲ್ಲ, ಒಂದು ಕಣ್ಣು ಸುಣ್ಣ ಒಂದು ಕಣ್ಣು ಬೆಣ್ಣೆ. ಹಾಂ ಜ್ಞಾನ ಬೇಡವಾ ಪಾಪ? ಏನು ನಿನ್ನ ಪ ದಿಕ್ಕೆಟ್ ಪರದೇಶ ಹೆಂಗೆ ಹೆಂಗೆ ನೋಡಲ್ಲ, ಹಂಚ್ಕೊಳ್ಳಲ್ಲ ಹೆಂಗವೆ ಅಂತ. ಹಳೆ ಮನೆ ಏನಾರು ಏನೋ ಸೊಸೆ ಗಿಸೆ ಮೇಲೆ ಬಿದ್ದುಬಿಟ್ಟು ಏನಾರು ಹೆಚ್ಚು ಕಮ್ಮಿ ಆದದು ಏನೋ ಅನ್ನೋದು ಒಂಚೂರಾರು ಪರಿಜ್ಞಾನ ಬೇಕಾನೆ. ಹಂಗಾರೆ ಸೊಸೆ ಸೊಸೆ ಏನು ಲೆಕ್ಕಕ್ಕೆ ಇಲ್ವಾ, ಮಗಳೇ ಮುಖ್ಯವಾ ಹೇಳು? ಏನಪ್ಪ ನನಗೆ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ, ಇದ್ರ ಮೇಲೆ ನೀನು ಬಿಟ್ಟಿದ್ದು.
ಓ ಏನು ಮಾಡಿಯಮ್ಮ, ಎಲ್ಲ ನಮ್ಮ ಮನೆ ಬರ, ಇನ್ನೇನು ಮಾಡಂಗಿದ್ದದು ಇಂತಪ್ಪ ಒಂದು ಪಡೆದವರು.
ಹಾಂ ಈಗ ನೋಡು, ಈಗ ದಾರಿಗೆ ಬರ್ತಾಯಿದೀಯ ನೀನು. ಹಂಗೆ ಅರ್ಥ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲಿ ನೀನು. ಯಾವುದೇ ಕಾರಣಕ್ಕೂ ಅಂಗಡಿ ಗಿಂಗಡಿ ಹಾಕೊಳ ಗಂಟೆ ನೀನು ಮನೆ ಒಳಗೆ ಹೋಗಬೇಡ. ಮನೆಗೆ ಓದ್ತಾನೆ ನೀನು ಓದಂಗೆ ಓದಂಗೆ ಅಯ್ಯೋ ನಾವು ಏನಾದರೂ ಬರ್ತಾರೆ ಅನ್ನೋ ಲೆಕ್ಕ ಬಂದ್ಬಿಡ್ತದೆ. ಹೊಸಿ ಬಿಗಿಯಾಗಿದ್ದಿ, ಏನಾದ್ರು ಒಂದು ವ್ಯವಸ್ಥೆ ಮಾಡಿಸ್ಕೊ ನೀನು.
ಸರಿ ಕಣಮ್ಮ, ಆಯಿತು, ಹಂಗೆ ಮಾಡ್ತೀನಿ ಬಿಡು ರುಕ್ಮಿಣಮ್ಮ.
ಹ್ಞೂ, ಇಷ್ಟ ಆಯಿತು ಕಣವ. ಅವ ಅಮ್ಮನೇ ಬಂದಿನ ತಲೆಗೆಡ್ಸಿದ್ದು.
ಏಳಾರು ಸಾವಿರ ಹೇಳ್ತಾರೆ ಕಲಲು ಅಲಕಲ. ಈಗ ಕೊಟ್ಟೆನ್ ಕುಲ್ಕೋರ್ಗು ಹೆಂಗೋ ಹೆಣ್ಣು ಚೆನ್ನಾಗಿರ್ಲಿ ಅಂತಾನೆ ಬಿಟ್ಟು ನಾವು ಬೇರೆ ದುಡ್ಡು ಕಾಸು ಕೇಳಕ್ ಹೋದಾರೆ ಕಂಡು ಕಂಡುವೆ ಎಷ್ಟೆಲ್ಲ ಸಾಲ ಮಾಡ್ಕೊಂಡು ಎಷ್ಟೆಲ್ಲ ಇದು ಮಾಡ್ಕೊಂಡು ಅವ್ರ ಮನೆ ಬಂಗ ಅವ್ರಿಗೆ ಗೊತ್ತು. ಅವ್ರಿಗೆ ಎಷ್ಟೇ ಬರಲಿ, ಲಕ್ಷನೇ ಬರಲಿ, ಎರಡು ಲಕ್ಷವೇ ಬರಲಿ, ಅವ್ರ ಕಷ್ಟ ಅವ್ರಿಗೆ ಗೊತ್ತು, ಅವ್ರ ಮನೆ ಬಂಗ ಅವ್ರಿಗೆ ಗೊತ್ತು, ನಮ್ಗೆ ಗೊತ್ತಾ? ಏನು ಮಾಡಕ್ಕೆ ಕೇಳಕ್ ಹೋದಿ ಅವ್ರನ್ನ? ದುಡ್ಡು ಕೊಡಿ ಅಂತ ಕೇಳಕ್ ಹೋದಾರ್ಲಿ ಹೆಣ್ಣು ಕೊಟ್ಬಿಟ್ಟು ದುಡ್ಡು ಕೊಡಿ ಅನ್ಕೊಂಡು ಈ ಖರ್ಚಾಕ ಪರ್ಚಾಕೊಂಡೆಲ್ಲ ಅವರೇ ಮದುವೆ ಮಾಡ್ಕೊಂಡವ್ರೆ. ತಿರ್ಗವ ನಾವು ದುಡ್ಡು ಕೊಡಿ ಅಂತ ಕೇಳಕ್ ಹೋದಾಗ ಹೆಂಗ ಅನ್ಸದೆ ಹೇಳು? ಅರ್ಥ ಮಾಡ್ಕೋಬೇಕು ತಾನೆ ನೀನು.
ಆಯಿತು ಬಿಡು, ನಂದು ತಪ್ಪಾಯಿತು ಅಂತ ಈಗ ಗೊತ್ತಾಯ್ತದೆ. ನಮ್ಮ ದುರಾಸೆ ದುರ್ಬುದ್ಧಿ ನಮ್ಮನ್ನೇ ಹಾಳು ಮಾಡ್ತದೆ. ಇನ್ಮೇಲೆ ಒಳ್ಳೆ ರೀತಿಲಿ ಇತ್ಕೊ ಹೋಯ್ತೀನಿ ಕಣವ, ಸಂಸ್ಬಿಡವ ನನ್ನ.
ಹೋಯ್ತೀನಿ ಸುಮ್ಕಿರ ಮುಂಡಿಗೆ ಮಾಡ್ತೀನಿ ಲೋಪರ್ ಮುಂಡೆಗೆ. ಮಳ್ಳಿ ಹೆಂಗ್ ಇತ್ಕೊಂಡು ಮಳ್ಳು ಮಳ್ಳಿ ಹೆಂಗ್ ಆಡ್ಕೊಂಡು ಹೆಂಗ್ ತಂದ್ ಮಡ್ಕೊಂಡು ನೋಡು, ಪಿಟಿಂಗ್ ರಾಣಿ ಹಿಂಗೆ ಪಿಟಿಂಗ್ ಮುಂಡೆ ಮಾಡ್ತೀನಿ ಸುಮ್ಕಿರೊಳಗೆ. ಲೋಪರ್ ನನ್ನ ಮಗನೇ ಹೇಳೋರು ಆ ಮನೆ ಹಾಳಲ್ಲಿ ಅಂತಾನೆ ಹೇಳ್ತಾರೆ ಚಾಡಿಯ. ಅವ್ರ ಮಾತು ಕಟ್ಕೊಂಡು ನಮ್ಮ ಮನೆ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಆಗ್ತಾ ಏನಿದಲ್ಲ ಏನಿದ್ದದ್ದು? ಏಳಾರು ಸಾವಿರ ಹೇಳ್ತಾರೆ, ನಿನಗೇನ ಬೇಡವಾ? ನಿನಗೆ ಬುದ್ಧಿ ಬೇಡವಾ ನಿನಗೆ? ಲೋಪ ನನ್ನ ಮಗನೇ ಹುಷಾರು. ಏ ನೀ ಯಾರು ತಿಕ್ಕನೋ ಅಳ್ಸ್ಕೊಳಕಿಲ್ಲ ಕಣಪ್ಪ, ನಿಮ್ಗೆ ಯಾರಾಗದು? ನಂದೇನು ಯಾರು ಸಂಪಾದನೆ ಮಾಡ್ತಿದ್ದಾವಲ್ಲ ನಾವು ಕೊಟ್ಟಿದ್ದಿಲ್ಲ ನೀನು, ಕೊಟ್ಟು ಮಡಗಿದಿ ನಮಗೆ. ಎತ್ತಿ ಕರ್ಕೊಂಡು ಬೇರೆ ಹೋಗ್ಬಿಟ್ಟು ಈಗ ಬಂದ್ಬಿಟ್ಟು ನಾಟಕ ಆಡ್ತಿದ್ದೀನಿ ನೀನು. ನಿನ್ಗೇನು ನಾವು ಮಾಡ್ಕೊಡವ ನಾವು? ಏನು ಮಡಿಕೊಂಡು ಕೂತಿದಾವ ನಾವು? ಸರಿ ಹೇಳಿ ಮೈನ ನೀವು ಕೊಡಪ್ಪ ಅಂತ ಕೇಳಕ್ಕಾಗದ್ಲ? ಜ್ಞಾನ ಬೇಡವಲ್ಲ ನಿನ್ಗೆ? ಹೇಳ್ತಾರಪ್ಪ ಚಾಡಿ ಹೇಳೋರು ಮನೆ ಹಾಳಾಗ್ಲಿ ಅಂತ, ನೀನು ಕೇಳ್ಕೊಂಡು ಕುಣಿಯನೆ ಅಂತವನು.
ಸರಿ ಬಿಡು, ಆಯಿತು, ತಪ್ಪಾಯಿತು ಅಂತ ನಾನೇ ಹೇಳ್ತಿಲ್ವಾ? ಏನೋ ಗೊತ್ತಾಗ್ಲಿಲ್ಲ ಬಿಡವ. ಇನ್ಮೇಲೆ ಹೆಂಗಿರ್ಬೇಕು ಹಂಗಿರ್ತೀನಿ. ಇನ್ನು ಯಾವ ಚಾಡಿ ಮಾತನ್ನು ಕೇಳಕ್ಕಿಲ್ಲ.
ಹೆಂಗಿರ್ಬೇಕಂಗಿರು ಮನೆ ಹಾಳು ನನ್ನ ಮಗನೇ. ಮನೆಗಳ ಕಂಡಂಗೆ ಹಾಳು ಮಾಡ್ಬಿಡ್ತಾರೆ ಜನಗಳು. ಹೊಸಿ ಅಳತೆ ಪ್ರಮಾಣ ಬುದ್ಧಿ ಕಲ್ತ್ಕೊಂಡು ಬಾಳ್ಟ ಮಾಡ್ಕೊಂಡು ಹೋಗು.
ಸರಿ ಆಯಿತು ಬಿಡವ, ಇನ್ಮೇಲೆ ಚೆನ್ನಾಗಿರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.